ಸ್ವಲ್ಪ ಹೋಗೈತಿ, ಇಲ್ಲಿ ಸ್ವಲ್ಪ ಐತಿ. ನಮಸ್ಕಾರ ರೀ ಎಲ್ಲ ನಮ್ಮ ಯೂಟ್ಯೂಬ್ ಫ್ಯಾಮ್ಲಿಗೆ, ಮತ್ತೊಂದು ಹೊಸ ಬ್ಲಾಗಿಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಟಿಕೆಟ್ ಕೌಂಟ್ರ್ ಐತಿ ಬಾಜು ಹಿಂದೆ, ಇಲ್ಲಿ ಟಿಕೆಟ್ ತೊಗೊಳಂಬರ್ರಿ. ಅಂದ್ರೆ ಲೋಕಲ್ ಪೀಪಲ್ಗೆ 25 ರೂಪಾಯಿ ಟಿಕೆಟ್ ಐತಿ. ಫಾರಿನರ್ಸ್ ಏನಾರು ಬಂದ್ರೆ 300 ರೂಪಾಯಿ ಟಿಕೆಟ್ ಐತಿ. ನೋಡ್ಬೋದು ಆಲ್ರೆಡಿ ಎಲ್ಲ ಹಾಕ್ಯಾರ. ಬರ್ರಿ ಈಗ ಒಳಗೆ ಹೋಗೋಣಂತ. ನಾವು ಇವತ್ತು ಎಲ್ಲಿ ಬಂದೀವಪ್ಪ ಅಂದ್ರೆ ದಕ್ಷಿಣ ಭಾರತದ ತಾಜ್ ಮಹಲ್ ಅಂತೇಳಿ ಪ್ರಸಿದ್ಧವಾದ ಒಂದು ಐತಿಹಾಸಿಕ ಸ್ಥಳ ಐತಿ. ಅದು ಯಾವ್ದಪ್ಪ ಅಂದ್ರೆ ಹಿಂದೆ ನೀವು ನೋಡ್ಬೋದು ಇಬ್ರಾಹಿಂ ರೋಜಾ ಐತಿ. ಇಲ್ಲಿ ಬಂದೀವಿ. ಇಲ್ಲೊಂದು ಹಿಂದೆ ರ್ಯಾಂಪ್ ಕಾಣ್ತಿರ್ಬೋದು ನಿಮಗೆ. ಇಲ್ಲಿ ರ್ಯಾಂಪ್ ಕಾಣ್ಲಾಗ್ತದಲ್ಲ, ಇದ್ರದ್ದು ಏನಪ್ಪ ಅಂದ್ರೆ ಇದು ಯಾಕೆ ಹಿಂಗೆ ಮಾಡ್ಯಾರ ಅಂದ್ರೆ ಅವಾಗಿನ ಕಾಲದಾಗ ಇಲ್ಲಿ ಕುದುರೆ ಮ್ಯಾಲಿಂದ ರಾಜಗಳು ಬರ್ತಿದ್ರು. ರಾಜಾಗ ಹೋಲಾಕ ಇದೊಂದು ದೊಡ್ಡ ರ್ಯಾಂಪ್ ಮಾಡ್ಯಾರ. ಮೇನ್ ಆಕರ್ಷಣೆ ಏನಪ್ಪ ಅಂದ್ರೆ ಇದೊಂದು ಹೂ ತೋಟ. ಇಲ್ಲಿ ಮೇನ್ ಒಂದು ಐತಿಹಾಸಿಕ ಪ್ಲೇಸ್ ಒಳಗೆ ಮತ್ತು ಇಲ್ಲಿ ಬಂದವರಿಗೆ ಒಂಥರ ಮನೋರಂಜನೆ ಥರ ನಾವು ಖುಷಿ ಅನಿಸ್ತೈತಿ. ಈ ಕಟ್ಟಡವನ್ನು ಯಾರು ಕಟ್ಟಿದ್ರು, ಆಮೇಲೆ ಕಟ್ಟಿದ ಶಿಲ್ಪಿ ಯಾವಾಗ ಕಟ್ಟಿದ್ರು, ಇಲ್ಲಿ ಒಳಗೆ ಏನೈತಿ, ಆಮೇಲೆ ಹೆಂಗೆ ಕಟ್ಟಿದ್ರು, ಈ ಕಟ್ಟಕ್ಕೆ ಏನೇನು ಯೂಸ್ ಮಾಡ್ಯಾರ ಮಟ್ರಿಯಲ್, ಅದೆಲ್ಲ ನಿಮ್ಗೆ ಹೇಳ್ತೀನಿ. ದಯವಿಟ್ಟು ಯಾರು ವಿಡಿಯೋ ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ. ಸೊ ಸಂಪೂರ್ಣವಾಗಿ ಮಾಹಿತಿ ನಿಮಗೆ ತಿಳಿಬೇಕಂದ್ರೆ ಪೂರ್ತಿ ವಿಡಿಯೋನ ನೋಡಿ ಬರ್ರಿ, ನಿಮ್ಗೆ ತೋರಿಸ್ತೀನಿ. ಇದು ನೋಡ್ರಿ ಸ್ನೇಹಿತರೆ, ಇದು ದಕ್ಷಿಣ ಭಾರತದ ತಾಜ್ ಮಹಲ್ ಅಂತೇಳಿ ಕರೀತಾರೆ. ಇದು 1580ರಿಂದ 1627ರ ತನಕ ಇದು ಕಟ್ಟಡವನ್ನು ಕಂಪ್ಲೀಟ್ ಮಾಡ್ತಾರೆ. ಬಿಜಾಪುರದ Adil shahi ಮನೆತನಕ್ಕೆ ಸೇರಿದ ಇಬ್ರಾಹಿಂ ಅಲಿ Adil shahi ಅವ್ರದ್ದು ಮತ್ತು ಅವರ ಹೆಂಡತಿದು ಸಮಾಧಿ ಇಲ್ಲೈತ್ರಿ. ಈ ಒಂದು ಕಟ್ಟಡ ಕಟ್ಟಾಕ 47 ವರ್ಷಗಳ ಕಾಲ ಸಮಯ ತೊಗೊಂಡಾರ. ಯಾಕಂದ್ರೆ ಫುಲ್ ಡೀಟೇಲ್ ಆಗಿ ಕೆತ್ತಬೇಕಾಗತ್ತೆ. ಆಮೇಲೆ ಇಲ್ಲೇನಪ್ಪ ಅಂದ್ರೆ ಈಗಿನ ನೀವು ನೋಡ್ಬೋದು ಭಾಳ ಜಲ್ದಿ ಜಲ್ದಿನೇ ಎಲ್ಲ ಕನ್ಸ್ಟ್ರಕ್ಷನ್ ಆಗ್ಬೇಕಂತೇಳಿ ಭಾಳ ಫಾಸ್ಟ್ ಮಾಡ್ತಾರೆ. ಆದ್ರೆ ಒಂದು ಈ ರೀತಿ ಒಂದು ದೊಡ್ಡ ಸ್ಮಾರಕ ರೆಡಿ ಮಾಡ್ಬೇಕಂದ್ರೆ 47 ವರ್ಷ ತೊಗೊಂಡಿದ್ದು ಒಂದು ಭಾಳ ದೊಡ್ಡದ ತಾಳ್ಮೆ ಶಕ್ತಿನೇ ಅಂತ ಅನ್ಬೋದು ಅವ್ರದ್ದು. ಒಳಗೆ ಒಂದು ಪೇಂಟಿಂಗ್ ಐತಿ. ಪೇಂಟಿಂಗ್ ಏನಪ್ಪ ಅಂದ್ರೆ ಅದು 400 ವರ್ಷ ಆದ್ರೂ ಇನ್ನಾದ್ರೂ ಅದ್ರದ್ದು ಕಲರು ಸ್ವಲ್ಪ ಕೂಡ ಹೋಗಿಲ್ಲ, ಅದು ತೋರಿಸ್ತೀನಿ ಒಳಗೆ. ಆಮೇಲೆ ಫ್ರೆಂಡ್ಸ್, ಈ ಒಂದು ಕಟ್ಟಡ ಕಟ್ಸಿದವರು ಮಲ್ಲಿಕ್ ಸಂದಾಲ್ ಅಂತೇಳಿ. ಇವರು ಪಾರ್ಸಿ ದೇಶದವ್ರು ಇರ್ತಾರೆ. ಪಾರ್ಸಿ ದೇಶ ಅಂದ್ರೆ ಈಗಿನ ಇರಾನ್ ಅಂತಾರೆ, ಇರಾನ್ ದೇಶದವ್ರು ಇರ್ತಾರೆ. ಆಮೇಲೆ ಫ್ರೆಂಡ್ಸ್ ನೋಡ್ರಿ, ದ್ವಾರ ಬಾಗ್ಲನೇ ಇಟ್ಟು ದೊಡ್ಡದೈತಿ. ಇಲ್ಲಿ 2 ಮಿನಾರ್ ಕಾಣ್ಲಾಗ್ತಾವಲ್ಲ, ಆ್ಯಕ್ಚುಲಿ ಇರೋದವು 4 ಮಿನಾರ್. ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಷಯ ಹೇಳ್ಬೇಕಂದ್ರೆ ಹಿಂದೆ 2 ಮಿನಾರ್ ಅದಾವ, ಮುಂದೆ 2 ಮಿನಾರ್ ಅದಾವ. ಇದು ಯಾಕೆ ಹಿಂಗೆ ಮಾಡ್ಯಾರ ಅಂದ್ರೆ ಶಿಲ್ಪಿಯ ಒಂದು ಅದ್ಭುತ ಕಲೆನೇ ಅಂತ ಹೇಳ್ಬೋದು. ಯಾಕಂದ್ರೆ 2 4 ಹಿಂಗೆ ಮಾಡಿದ್ರೆ ಒಂದೇನೋ ವಿಷನ್ ಬರಲ್ಲ ಅಂಥೇಳಿ ಈ ರೀತಿ ಮಾಡ್ಯಾರ. ಆಮೇಲೆ ಹಿಂಗೆ ಕೆಳಗಿಂದ ವ್ಯೂ ತಗೊಂಡು ನೋಡಿದ್ರೆ ಪೂರಾ ಇದು ಆಕಾಶಕ್ಕೆ ಮುಟ್ಟದಂಗೆ ಕಾಣ್ತೈತಿ. ಇದು ನೋಡ್ಬೋದು ನೀವು. ಇದು ಏನಪ್ಪ ಅಂದ್ರೆ ಇಲ್ಲಿ ಅವಾಗಿಂದ ಕಾಲದಾಗ ಕುದುರೆ ಅವು ಬರ್ತಿದ್ರು, ಕುದುರೆ ಕಟ್ಟಾಕ ಇದೊಂದು ಜಾಗ ಮಾಡ್ಕೊಂಡಾರ. ಇದು ಸಾಗವಾನಿ ವುಡ್ ಅಂತ ಹೇಳ್ತಾರೆ. ಎಷ್ಟು ಗಟ್ಟಿ ಐತಿ ನೋಡ್ರಿ, ಗಟ್ಟಿ ಐತಿ. ಏನಿಲ್ಲ ಅಂದ್ರೂ ಇದು ಒಂದು 4 ಇಂಚಷ್ಟು ದಪ್ಪ ಐತ್ರಿ. ವಾಹ್, ಏನಪ್ಪ ಇದು ನೋಡ್ರಿ, ಇದು ಸ್ವಲ್ಪನೂ ಜಂಗ್ ಹಿಡ್ದಿಲ್ಲ ಇದು ಕಬ್ಬಿಣಕ್ಕೆ. ದ್ವಾರ ಬಾಗಿಲದಿಂದ ಒಳಗೆ ಬರೋಣ. ಇಲ್ಲೊಂದು ಖುಲ್ಲಾ ಜಾಗ ಐತಿ ನೋಡ್ರಿ ಇಲ್ಲಿ. ಇಲ್ಲಿ ನಿಂತು ರಾಜ ಒಳಗೆ ಬರೋ ಮುಂದೆ ನಗಾರೆ ಬಾರಿಸ್ತಿದ್ರು ಇಲ್ಲಿ ನಿಂತು. ಇಲ್ಲಿ ಆಮೇಲೆ ಇಲ್ಲಿ ಸಣ್ಣದೊಂದು ಜಾಗ ಐತಿ. ಇದು ಏನಪ್ಪ ಅಂದ್ರೆ ಸ್ಟೋರೇಜ್, ವಸ್ತುಗಳನ್ನು ಇಡ್ಲಾಕ, ಆಮೇಲೆ ಸೈನಿಕರು ರೆಸ್ಟ್ ಮಾಡೋಕ್ಕೂ ಆಗ್ತದೆ. ಇಲ್ಲಿ ರೂಮ್ ಐತಿ. ಇದು ನೋಡ್ರಿ, ಇಲ್ಲಿ ಒಳಗಿರೋದು ರಾಜನ ಸಮಾಧಿ. ಇದು ಪ್ರಾರ್ಥನಾ ಮಂದಿರ. ಸಣ್ಣ ಸಣ್ಣ ರೂಮ್ ಅದಾವ. ಇದು ಪೂರಾ ಸರೌಂಡಿಂಗ್ ಕಾಂಪೌಂಡ್ ಐತಿ. ಸಣ್ಣ ಸಣ್ಣ ರೂಮ್ ಎದಕ್ಕೆ ಅದಾವ ಅಂತ ನೀವು ಕೇಳ್ಬೋದು. ಇಲ್ಲೇನಪ್ಪ ಅಂದ್ರೆ ಈ ಒಂದು ಅದ್ಭುತವಾದ ಕಟ್ಟಡ ಕಟ್ಟಲಿಕ್ಕೆ ಫಸ್ಟಿಗೆ ಕಾರ್ಮಿಕರಿಗೆ ಒಂದು ಸ್ವಲ್ಪ ಜಾಗ ಬೇಕಾಗಿರ್ತದೆ. ಕಾರ್ಮಿಕರಿಗೆ ಜಾಗ ಮಾಡ್ಕೊಂಡು ಆಮೇಲೆ ಇದು ಅದ್ಭುತವಾದ ಒಂದು ಕಟ್ಟಡ ಕಟ್ತಾರೆ. ಒಂದು ರೂಮ್ದಾಗ ಏನಿಲ್ಲ ಅಂದ್ರೂ ಒಂದು ನೋಡ್ರಿ ಇಲ್ಲಿ ಕಾಣ್ತದೆ, ಏನಿಲ್ಲ ಅಂದ್ರೂ ಒಂದು 5ರಿಂದ 6 ಜನ ಇರ್ತಾರೆ. ಇದ್ರ ಮೇಲೆ ನೀವು ಕ್ಯಾಲ್ಕುಲೇಷನ್ ಹಾಕೋಬೋದು ಎಷ್ಟು ಜನರ ಶ್ರಮದಿಂದ ಒಂದು ಇಂಥ ಭವ್ಯವಾದ ಒಂದು ಸ್ಮಾರಕ ರೆಡಿ ಆಗ್ತದೆ ಅನ್ನೋದು. ಸುಂದರ ಹೂವಿನ ತೋಟ ಐತಿ, ಪ್ರವಾಸಿಗರಿಗೆ ಮನಸ್ಸೆಳಕ ಎಷ್ಟು ಚೆನ್ನಾಗಿದೆ. ನಾವು ಒಳಗೆ ಹೊಂಟೀವಿ. ಎಲ್ಲಪ್ಪ ಅಂದ್ರೆ ಎರಡನೇ ಇಬ್ರಾಹಿಂ ಅಲಿ ಆದಿಲ್ ಶಾಹಿದ ಇದು ನೋಡ್ಲಾಕ ಹೊಂಟೀವ್ರಿ ಸಮಾಧಿನ. ಬರ್ರಿ ತೋರಿಸ್ತೇನೆ ನಿಮಗೆ. ಫ್ರೆಂಡ್ಸ್, ನೀವು ನೋಡ್ಬೋದು ಇಲ್ಲಿ ರಂಗೋಲಿ ಆಕಾರದಾಗ ಒಂದೇನೋ ಡಿಸೈನ್ ಮಾಡ್ಯಾರ. ಆ್ಯಕ್ಚುಲಿ ಇದು ಡಿಸೈನ್ ಅಲ್ಲ, ಇದು ಕುರಾನದ ಮೊದಲನೇ ಅಧ್ಯಾಯ. ಪೂರ್ತಿ ಒಂದು ಅಧ್ಯಾಯ ಇಲ್ಲಿ ಬರ್ದಾರ, ನೀವು ನೋಡ್ಬೋದು. ಬಟ್ ಇದಕ್ಕೆ ಆಯತ್ ಅಂತಾರೋ ಶ್ಲೋಕ ಅಂತಾರೋ ನನಗೆ ಗೊತ್ತಿಲ್ಲ. ನಿಮ್ಗೇನಾದ್ರೂ ಗೊತ್ತಿತ್ತಂದ್ರೆ ಕಮೆಂಟ್ ಬಾಕ್ಸ್ದಾಗ ತಿಳಿಸ್ರಿ ದಯವಿಟ್ಟು. ಇಲ್ಲಿ ಗಾಳಿ ಹೋಗ್ಲಕ್ಕಂತ ಜಾಗ ಬಿಟ್ಟಿದ್ರು, ಆದ್ರೆ ಇಲ್ಲಿನೂ ಕೂಡ ಕುರಾನದ ಆಯತ್ಗಳನ್ನು ಬರ್ದಾರ ನೋಡ್ಬೋದು. ಬಾಗ್ಲ ನೋಡ್ಬೋದು ನೀವು. ಈಗ ಇದ್ದಿದ್ದು ಎರಡು ಭಾಗ ಅದಾವ ಇವು. ಇದೊಂದು ಮುಚ್ತೀನಿ ನೋಡ್ರಿ. ಈ ಮುಚ್ಚಾನ್ ನೋಡ್ರಿ ನೀವು, ಪೂರಾ ಒಂದೇ ಚೌಕಾಕಾರದಾಗ ಬರ್ತೈತಿ. ಅದು ಅದ್ಭುತವಾದ ಒಂದು ಕಲೆನೇ ಅನ್ಬೋದಪ್ಪ. ಬರ್ಮಾ ವುಡ್ ಅಂತಾರೆ ಇದು. ಏನು ಅವಾಜ್ ಬರಾಕ್ತದ? ನಾವು ಈಗಿಂದ ವಿಡಿಯೋ ಗೇಮ್ ಅದು ಆಡ್ತೀವಲ್ಲ, ಇಲ್ಲಿ ಕೊಟ್ಟಾರ ನೋಡ್ರಿ. ಸಣ್ಣ ಕಮಲ, ಆಮೇಲೆ ದೊಡ್ಡದು, ಆಮೇಲೆ ಇದೊಂಥರ ಒಂದಕ್ಕೊಂದು ಮ್ಯಾಚ್ ಆಗಲ್ಲ, ಎಲ್ಲ ಚೇಂಜ್ ಅದಾವ. ಬಿದ್ದೋಗೈತಿ ಇದು, ಇದು ಆಗೈತಿ. ಒಟ್ಟು 400 ವರ್ಷ ರೀ, ಏನಿರ್ಬೇಕು ಇಷ್ಟರ ಐತಿ. ನಮ್ಗೆ ಸ್ವಲ್ಪ ಹೋಗೈತಿ, ಇಲ್ಲಿ ಸ್ವಲ್ಪ ಐತಿ ಕಾಣ್ತದಲ್ರಿ. ಈಗ ನೋಡ್ರಿ ಪೂರಾ ಪೇಂಟಿಂಗ್ ಕಾಣ್ತೈತಿ. ವಜನ್ ಬೀಳೋದ್ರಿಂದ ಒಂದು ಸ್ವಲ್ಪ ಸೀಳೈತಿ. 400 ವರ್ಷ ಆದ್ರೂ ಇನ್ನ ಇಷ್ಟರ ಉಳಿದೈತಿ. ಈ ಪೇಂಟಿಂಗ್ ಎದ್ರದಿಂದ ಮಾಡಿದಪ್ಪ ಅಂದ್ರೆ ಗಿಡಮೂಲಿಕೆಯಿಂದ ಮಾಡ್ಯಾರ. ಇದು Adil shahi ಮಗನಾದ ಎರಡನೇ ಇಬ್ರಾಹಿಂ ಅಲಿ ಆದಿಲ್ ಶಾಹಿದ ಸಮಾಧಿ, ಅವ್ರ ಸಮಾಧಿ ಮತ್ತು ಅವ್ರ ಹೆಂಡತಿ ಮಕ್ಕಳದ ಸಮಾಧಿ ಐತಿ, ಒಳಗೈತ್ರಿ. ತೋರ್ಸನ್ ಬರ್ರಿ ನಿಮ್ಗೆ. ಅದಕ್ಕಿಂತ ಮೊದಲು ಇದೊಂದು ಬಾಗ್ಲ ಐತಿ, ಇದ್ರ ಬಗ್ಗೆ ಒಂದು ಸ್ವಲ್ಪ ಹೇಳ್ತೀನಿ ನಿಮಗೆ. ಇದು ಯಾವುದು ಕಟ್ಟಿಗೆಯಪ್ಪ ಅಂದ್ರೆ ಬರ್ಮಾ ವುಡ್ ಅಂತಾರೆ. ಇದು ಏನು ಹಿಂಗೆ ಚೂಪ್ ಐತಲ್ಲ, ಇದು ಮೇಲ, ಆಮೇಲೆ ಇದು ಕೂಡ ಮೇಲೆ ಐತಿ. ಇದು ನೋಡ್ರಿ, ಇದು ಹಿಂಗೆ ಚೌಕ್ ಟೈಪ್ ಐತಲ್ಲ, ಇದು ಫೀಮೇಲ್ದ ಒಂದು ಗೋರಿ ಅಂತ ಹೇಳ್ಬೋದು ನಾವು. ಇದರ ಹೆಸರು ನಿಮಗೆ ಹೇಳ್ತೀನಿ, ಯಾರ್ಯಾರ್ದು ಗೋರಿ, ಇವರೆಲ್ಲ ಯಾರ್ಯಾರು ಆಗ್ತಾರ ಅದನ್ನು ಹೇಳ್ತೀನಿ ನಿಮಗೆ. ಈ ಗೋರಿ ಇಬ್ರಾಹಿಂ ಅಲಿ Adil shahi ಇದು. ಇದು ಏನಪ್ಪ ಅಂದ್ರೆ ಅವರ ಧರ್ಮಪತ್ನಿಯಾದ ತಾಜ್ ಸುಲ್ತಾನ್ ಲೋಕಿ ಇವರು. ಆಮೇಲೆ ಇದು ಅವ್ರ ತಾಯಿ ಹಾಜಿ ಬಡಿ ಅಂತೇಳಿ, ದರ್ವೇಜ್, ಪರ್ವೇಜ್, ಜಹೀರಾ ಅಂತೇಳಿ ಇವರು ಮಕ್ಕಳು, ಮೂರು ಮಕ್ಕಳು. ಇಲ್ಲಿ ನೋಡಿ ಗೋರಿ ನಾವು ನೋಡಿದ್ರ ಪೂರಾ ಫ್ಯಾಮ್ಲಿ ಯಾರ್ಯಾರು, ಹೆಂಡತಿ ಯಾರು, ಅಣ್ಣ ಯಾರು, ತಮ್ಮ ಯಾರು ಅಂತೇಳಿ ಪೂರಾ ತಿಳ್ಕೊಬೋದು. ಅಲ್ಲಿ ಎಷ್ಟು ಚಂದ ಜೋಡ್ಸ್ಯಾರ ಒಂದೊಂದು ಒಂದೊಂದು ಕಲ್ಲು. ಒಂದು ಕಟ್ಟಡ ನಿಂದಿರ್ಬೇಕಾದ್ರೆ ಭೀಮ್ ಅಂತ ಹೇಳ್ತೀವಲ್ಲ, ಭೀಮ್ ಇಲ್ಲ ಐತಿ ನೋಡ್ರಿ. ಅದು ನೋಡ್ರಿ ಎರಡು ಬೇರೆ ಬೇರೆ ಅದಾವ, ಆದ್ರ ಮುಚ್ಚನ ಅಖಂಡ ಒಂದೇ ಬಾಕ್ಲ ಕಾಣ್ತೈತಿ. ತೋರಿಸ್ತೀನಿ ತಡ್ರಿ. ನೋಡ್ರಿ, ಅಖಂಡ ಒಂದೇ ಬಾಕ್ಲ ಕಾಣ್ತೈತಿ. ಶಿಲ್ಪಿದ ಒಂದು ಕೈ ಚಳಕ. ಮೇನ್ ಒಂದು ಸ್ಟೋರಿ ಹೇಳೋದು ನಿಮ್ಗೆ ಮರ್ತೇ ಬಿಟ್ಟೆ. ಏನಪ್ಪ ಅಂದ್ರೆ ಇದು ಒಂದು ಸ್ಮಾರಕ ರೆಡಿ ಮಾಡಿದ್ದು ಅವರ ಹೆಂಡತಿ ಸಲುವಾಗಿ. ಬಟ್ ಹೆಂಡತಿಗಿಂತ ಮುಂಚೆ ಇವರೇ ತೀರೋಗ್ತಾರ, ಅದಕ್ಕೆ ಇದ್ರ ಹೆಸರು ibrahim roza ಅಂತ ಬತ್ತು. ಹೆಂಡತಿ ಏನಾದರೂ ಇತ್ತಂದ್ರೆ ತಾಜ್ ಬಡಿ ಏನೋ ತಾಜ್ ಬಾಡಿ ಅಂತ ಐತಲ್ಲ, ಹಂಗೆ ಏನೋ ತಾಜ್ ಏನಪ್ಪ ತಾಜ್ ರೋಜಾ ಅಂತ ಹೇಳ್ಬೋದಾಗಿತ್ತು. ಆ ಕಡೆ ನಾನು ಹೇಳಿದೆ ಸ್ವಲ್ಪ ಹೊತ್ತು ಹಿಂದೆ ದಕ್ಷಿಣ ತಾಜ್ ಮಹಲ್ ಅಂತೇಳಿ ಕರೀತಾರೆ ಅಂತೇಳಿ. ಆದ್ರೆ ದಕ್ಷಿಣ ತಾಜ್ ಮಹಲ್ ಅಂತೇಳಿ ಎದಕ್ಕೆ ಕರೀತಾರಪ್ಪ ಅಂದ್ರೆ, ಇದು ತಾಜ್ ಮಹಲ್ದಾಗ ನೀವು ನೋಡ್ಬೋದು 4 ಮಿನಾರ್ ಅದಾವು, 4 ಮಿನಾರ್ ಅದಾವ ಹಿಂಗೆ. ಅದ್ರ ಮೇಲೆ ಏನೂ ಡಿಸೈನ್ ಇಲ್ಲ, ಪ್ಲೇನ್ ಐತಿ. ಅದು ಕಟ್ಟಿದ್ದು ಅಮೃತ ಶಿಲೆದಾಗ ಅಂತ ನಾವು ತಿಳ್ಕೊಂಡ್ವಿ, ಅಮೃತ ಶಿಲೆದಾಗ ಕಟ್ಟ್ಯಾರ. ಆದ್ರೆ ಈ ಕಲ್ಲು ಏನೈತಪ್ಪ ಅಂದ್ರೆ ಒಂಥರ ಬೇರೆನೇ ಕಲ್ಲಿದು, ಯಾವುದೋ ಇದೊಂಥರ ಗಟ್ಟಿವಾದ ಕಲ್ಲು ಅಂತ ಹೇಳ್ಬೋದು. ಬಟ್ ಅದ್ರ ಮೇಲೆ ಏನೈತಿ, 4 ಮಿನಾರ್ ಅದಾವ ಅಲ್ಲಿ, ಸೈಡ್ ಮಿನಾರ್ ಅದಾವ. ಇದಕ್ಕೇನಿಲ್ಲ, ಅದು ರೌಂಡ್ ಆಕಾರದಾಗ ಮಿನಾರ್ ಐತಿ, ಇದು ಅಷ್ಟ ಆಕಾರದಾಗ ಮಿನಾರ್ ಐತಿ. ಇಲ್ಲ ಮಿನಾರ್ ತೋರಿಸ್ತೀನಿ ನೋಡ್ರಿ, ಇಲ್ಲಿ ಕಾಣ್ತದ ನೋಡ್ರಿ, ಅಷ್ಟ ಆಕಾರದಾಗ ಮಿನಾರ್ ಐತಿ. ಅದೇನೈತಿ ರೌಂಡ್ ಆಕಾರದಾಗ ಐತಿ. ಮತ್ತು ಅದ್ರ ಮುಂದೆ ತಾಜ್ ಮಹಲ್ ಮುಂದೆ ಕಾರಂಜಿ ಐತಿ, ಮುಂದೆ ಫೌಂಟೇನ್ ಐತಿ. ಆದ್ರೆ ಇಲ್ಲಿ ಏನಪ್ಪ ಅಂದ್ರೆ ಮುಂದೆ ಗಾರ್ಡನ್ ಐತಿ, ಫೌಂಟೇನ್ ಇದಕ್ಕೆ ಇಲ್ಲಿ ಒಳಗೈತಿ, ಇಲ್ಲಿ ನೋಡ್ಬೋದು, ಇಲ್ಲಿ ಒಳಗೈತಿ. ಬಟ್ ಅದಕ್ಕೆ ಇದಕ್ಕೆ ಸಿಮಿಲರ್ ಅನ್ನೋಕ್ಕಿಂತ ಏನೈತಿ, ಇದು ಫಸ್ಟ್ ರೆಡಿ ಆಗಿದ್ದು, ಅದಕ್ಕಿಂತ ಮೊದಲು ಕಟ್ಟಡವನ್ನು ರೆಡಿ ಮಾಡಿದ್ದು ಇದು ಅಥವಾ ibrahimroza. ಅದು ಏನೈತಿ ಅದು ಆಮೇಲೆ ಆಗಿದ್ದು. ಕೆಲವೊಬ್ರು ಹೇಳ್ತಾರೆ ಇದು ಇಬ್ರಾಹಿಂ ರೋಜಾದ ಇನ್ಸ್ಪಿರೇಷನ್ ಅಂತೇಳಿ ಅದು. ಬಟ್ ಅದಕ್ಕೆ ಇದಕ್ಕೆ ಭಾಳ ಡಿಫ್ರೆನ್ಸ್ ಐತಿ. ಇನ್ನೊಂದು ಹೇಳ್ಬೇಕಂದ್ರೆ ನಮ್ಮದು ibrahimroza ತಾಜ್ ಮಹಲ್ಕಿಂತ ಏನು ಕಡಿಮೆ ಇಲ್ಲ ಅಂಥೇಳಿ ಸ್ಥಳೀಯರು ಹಿಂಗೂ ಹೇಳಿರ್ಬೋದು. ಇದು ದಕ್ಷಿಣ ತಾಜ್ ಮಹಲ್ ಅಂಥೇಳಿ, ತಾಜ್ ಮಹಲ್ಕಿಂತ ಏನು ಕಡಿಮೆ ಇಲ್ಲ ಅಂಥೇಳಿ ಹಿಂಗೂ ಹೇಳಿರ್ಬೋದು.
ಈ ಒಂದು ಕಟ್ಟಡ ಐಹೊಳೆ ಪಟ್ಟದಕಲ್ಲು ವಾಸ್ತುಶೈಲಿಯನ್ನು ಕೂಡ ಹೊಂದಿದೆ.
ಈ ಒಂದು ಕಟ್ಟಡ ಕಟ್ಟಾಕ ಬಳಸಿದ ಸಾಮಗ್ರಿಗಳು ಏನಪ್ಪ ಅಂದ್ರೆ ಗ್ರಾನೈಟ್ಸ್, ಆಮೇಲೆ ಸುಣ್ಣದ ಗಾರೆ ಬಳಸ್ಯಾರ ಇದಕ್ಕೆ. ಪ್ರಾರ್ಥನಾ ಮಂದಿರ ಐತಿ ಮುಂದಲ್ಲಿ, ನೋಡೋಣ ಬರ್ರಿ. ಪ್ರಾರ್ಥನಾ ಮಾಡಕ್ಕೆ ಇಲ್ಲಿ ಬಂದಾಗ ಇಲ್ಲಿ ರೆಸ್ಟ್ ಮಾಡುವಂಥ ಸ್ಥಳ ಐತಿ. ಇದು ಸೋಫಾ ಸೆಟ್ ಗತ್ಲೆ ಕಾಣ್ತದೆ ಇಲ್ಲಿ ನೋಡ್ರಿ.
ಪ್ರಾರ್ಥನಾ ಮಂದಿರ ಮ್ಯಾಲ ಹೋಗ್ಲಾಕ ಒಂದು ದಾರಿ ಐತಿ ಸಣ್ಣದು. ಇಲ್ಲಿ ಕಾಣ್ತದಲ್ರಿ, ಇಲ್ಲಿಂದ ನಡ್ಕೊಂತ ಮ್ಯಾಲ ಹೋದ್ರ ಈ ಗೋಲ್ ಗುಮ್ಮಟದಾಗ ನೀವು ನೋಡಿರ್ಬೋದು, ಬಾಲ್ಕನಿ ಮ್ಯಾಲ ಅಲ್ಲಿ ಹೋಗೋಣ ಪೂರ್ತಿ ಹಿಂಗ ಸರೌಂಡಿಂಗ್ ಗುಮ್ಮಟನ್ನ ನೋಡ್ತಿರಲ್ಲ, ಅದೇ ರೀತಿ ಇಲ್ಲಿನ ಮ್ಯಾಲ ಅಡ್ಡಾಡ್ಬೋದು. ಬಟ್ ಈಗ ಯಾಕೋ ಬಂದ್ ಮಾಡ್ಯಾರ. ಇಲ್ಲಿ ಏರ್ಲಾಕ್ ಸ್ಟೆಪ್ ಅದಾವು. ಈ ಸ್ಟೆಪ್ದಿಂದ ಏರಿ ಪೂರಾ ಅಲ್ಲಿ ಮ್ಯಾಲ ಬರ್ತಾರೆ. ಅದು ಹೊರಗೆ ತೋರಿಸ್ತೀನಿ ನಿಮಗೆ ವ್ಯೂ. ಅದು ಇಲ್ಲಿ ಮ್ಯಾಲ ಗೋಲ್ ಗುಮ್ಮಟ ಮ್ಯಾಲೆ ಹೆಂಗೆ ಏರ್ತಿರಲ್ಲ ಹಂಗೆ ಏರ್ಲಾಕ ಜಾಗ ಐತಿ. ಬಟ್ ಇನ್ಯಾಂಗ ನೋಡಿದ್ರಲ್ಲ ಅಲ್ಲಿ ಕೀಲಿ ಹಾಕ್ಯಾರ, ಯಾಕೆ ಗೊತ್ತಿಲ್ಲ. ಇದು ನೋಡ್ರಿ ಫ್ರೆಂಡ್ಸ್, ಸೆಕೆಂಡ್ ಎಂಟ್ರೆನ್ಸ್. ಆ್ಯಕ್ಚುಲಿ ನನ್ನ ಅಂದಾಜು ಪ್ರಕಾರ ಇದೇ ಫಸ್ಟ್ ಎಂಟ್ರೆನ್ಸ್ ಇರಬೇಕು. ಆದ್ರೆ ಇದಕ್ಕೆ ಎರಡು ಎಂಟ್ರೆನ್ಸ್ ಅದಾವೆ, ಒಂದು ಅಲ್ಲಿ ಐತಿ, ಒಂದು ಇಲ್ಲಿ ಐತಿ. ಇಲ್ಲಿ ವಾಟರ್ ಸ್ಟೋರೇಜ್ ಇರ್ಬೇಕಿದು ನನ್ನ ಅಂದಾಜು. ಅಂದ್ರೆ ಹಾಂ ಈಗಿರ್ಬೋದು. ಇಲ್ಲಿ ಏನಪ್ಪ ಅಂದ್ರೆ ಕುದುರೆ ಅದು ಕಟ್ತಿರ್ಬೇಕು, ಅದು ಕುದುರೆ ನೀರು ಕುಡಿಯಾಕ ಅದು ಒಂಥರ ವಾಟರ್ ಸ್ಟೋರೇಜ್ ಮಾಡ್ಕೊಂಡಿರ್ಬೇಕಂತ ಅನಿಸ್ತೈತಿ. ಬಟ್ ಬೇರೆನೂ ಆಗಿರ್ಬೋದು. ಸೊ ನಾವೊಂಥರ ವಿಚಾರ ಮಾಡಿದೆ ಈಗೂ ಇರ್ಬೋದು ಅಂತೇಳಿ. ಸೊ ಫೈನಲಿ ಫ್ರೆಂಡ್ಸ್, ರಾಜರ ಸಮಾಧಿ ನೋಡಿದ್ರಿ, ಆಮೇಲೆ ಪ್ರಾರ್ಥನಾ ಮಂದಿರ ನೋಡಿದ್ರಿ, 400 ವರ್ಷಗಳ ಹಳೆಯ ಪೇಂಟಿಂಗ್ ನೋಡಿದ್ರಿ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಕಮೆಂಟ್ ಬಾಕ್ಸ್ ನಿಮ್ಮ ಸಲುವಾಗಿ ಫ್ರೀ ಐತಿ, ಅದ್ರಾಗ ಕಮೆಂಟ್ ನಿಮಗೆ ಏನು ಅನಿಸ್ತದ ಎಲ್ಲ ಫುಲ್ ಕಮೆಂಟ್ ಬಾಕ್ಸ್ದಾಗ ಬರೋದು ಫುಲ್ ಮಾಡಿಬಿಡ್ರಿ. ಸೊ ಇದೇ ರೀತಿ ನಾವು ಐತಿಹಾಸಿಕ ಸ್ಥಳ ಆಮೇಲೆ ಧಾರ್ಮಿಕ ಸ್ಥಳಕ್ಕೆ ಅದು ಹೋಗ್ತಿರ್ತೀವಿ. ಇದೇ ರೀತಿ ಎಲ್ಲ ನಿಮ್ಗೆ ತೋರಿಸ್ತಿರ್ತೀವಿ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಅಲ್ಲಿವರೆಗೆ ನಮಸ್ಕಾರ, ಜೈ ಹಿಂದ್, ಬಾಯ್.